ಹಾಸನದ ಸಂಜೀವಿನಿ ಸಹಕಾರ ಆಸ್ಪತ್ರೆಯ ಅಧ್ಯಕ್ಷರಾಗಿ ಶಾಸಕ ಸ್ವರೂಪ್ ಪ್ರಕಾಶ್ ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಎಚ್ ವಿ ಸ್ವರೂಪ್, ಸಂಜೀವಿನಿ ಸಹಕಾರ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ರಾಜ್ಯದಲ್ಲಿಯೇ ಎರಡನೇ ಅತಿದೊಡ್ಡ ಸಹಕಾರಿ ಆಸ್ಪತ್ರೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಸಂಸ್ಥೆಯು ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಆಶಯ ಹಾಗೂ ಡಾಕ್ಟರ್ ಮುನಿವೆಂಕಟೇಗೌಡ ಅವರ ಸಹಕಾರದೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆಯಾಯಿತು. ತದನಂತರ ನಮ್ಮ ತಂದೆ ಮಾಜಿ ಶಾಸಕ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಸತತ ಇಪ್ಪತ್ತೈದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಬಂದರು. ಸಂಸ್ಥೆಯು ಇಂದು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಅವರೆಲ್ಲರ ಆಶೀರ್ವಾದದಿಂದ ಹಾಗೂ ನಿರ್ದೇಶಕರ ಸಹಕಾರದಿಂದ ಸಂಸ್ಥೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಾಗುವುದಾಗಿ ತಿಳಿಸಿದರು.
ಸಹಕಾರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಇದು ನಮ್ಮ ರಾಜ್ಯದಲ್ಲೇ ಇದು ಎರಡನೇ ಒಂದು ಸಹಕಾರಿ ಆಸ್ಪತ್ರೆ. ಮೊದಲನೇದು ಘಟಪ್ರಭಾ ನಮ್ಮ ಬೆಳಗಾಮಲ್ಲಿ ಬಿಟ್ಟರೆ ಇದು ಎರಡನೇದು ನಮ್ಮ ಹಾಸನದ ಸಂಜೀವಿನಿ ಸಹಕಾರಿ ಆಸ್ಪತ್ರೆ. ಈ ಒಂದು ಸಂಸ್ಥೆ ಸಾವಿರದ ಎಂಟುನೂರ ಒಂಬೈನೂರ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದ್ದು, ಆ ದಿವಂಗತ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಒಂದು ಇದರಲ್ಲಿ ಏನು ಆಶ್ರಯದಲ್ಲಿ ಮತ್ತು ಡಾಕ್ಟರ್ ಮುನಿವೆಂಕಟೇಗೌಡರ ಒಂದು ಸಹಕಾರದೊಂದಿಗೆ ಅದನ್ನು ತದನಂತರ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಇದನ್ನು ನಡೆಸ್ಕೊಂಡ್ಬಂದರು. ಇಪ್ಪತ್ತು ವರ್ಷ ಸತತ ಇಪ್ಪತ್ತು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ, ಇಪ್ಪತ್ತೈದು ವರ್ಷಗಳ ಅಧ್ಯಕ್ಷರಾಗಿ ಒಂದು ದೊಡ್ಡ ಮಟ್ಟಿಗೆ ಇವತ್ತು ಸಂಸ್ಥೆ ಇವತ್ತು ಬೆಳೆದಿದೆ. ಇವತ್ತು ಅವರೆಲ್ಲ ಒಂದು ಆಶೀರ್ವಾದದಿಂದ ನಮ್ಮೆಲ್ಲ ನಿರ್ದೇಶಕರು, ಹದಿಮೂರು ಜನ ನಿರ್ದೇಶಕರು ಎಲ್ಲರೂ ಕೂಡ ಒಂದು ಎಂಟು ಯುನಾನಿಮಸ್ ಆಗಿತ್ತು, ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇನ್ನು ಐದಕ್ಕೆ ಚುನಾವಣೆ ನಡೆದಿತ್ತು. ಎಲ್ಲದೂ ಕೂಡ ಸಂಪೂರ್ಣವಾಗಿ ಹದಿಮೂರಕ್ಕೆ ಹದಿಮೂರು ಕೂಡ ನಮ್ಮ ತಂಡ ಏನು ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು, ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರು, ಮುನಿವೆಂಕಟೇಗೌಡರು ಹಾಕಿರೋ ಒಂದು ದಾರಿಯಲ್ಲಿ ನಾವು ಕೂಡ ಒಂದು ಮಾರ್ಗದರ್ಶನ ನಾವು ಕೂಡ ಎಲ್ಲ ಕೂಡ ನಡೆಸ್ಕೊಂಡು ಹೋಗ್ತಾ ಇದೀವಿ. ಈ ಬಾರಿ ಕಳೆದ ಬಾರಿ ಎಂಟು ಜನ ಇದು ಏನು ನಿರ್ದೇಶಕರು ಈ ಬಾರಿ ಕೂಡ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಹೊಸದಾಗಿ ನಾ ಐದು ನಿರ್ದೇಶಕರು ಈಗ ಬಂದಿದ್ದಾರೆ. ಹಾಗೆ ಹದಿಮೂರು ಕೂಡ ನಿರ್ದೇಶಕರು ಕೂಡ ಇವತ್ತು ಒಮ್ಮತದಿಂದ ನನ್ನ ಇವತ್ತು ಅವಿರೋಧವಾಗಿ ಮತ್ತೆ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ನಿರ್ದೇಶಕರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ನಮ್ಮ ಷೇರುದಾರರಿದ್ದಾರೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸುರೇಶ್ ಅವರು ಕೂಡ ಮೂರನೇ ಬಾರಿ ಆಯ್ಕೆಯಾಗಿದ್ದಾರೆ. ನಮ್ಮ ಗಣೇಶ್ ಅಣ್ಣವರು ಖಜಾಂಚಿಯಾಗಿ ಅವರು ಕೂಡ ಈಗ ಐದನೇ ಬಾರಿ, ಆರನೇ ಬಾರಿ, ಇಪ್ಪತ್ತೈದನೇ ಬಾ ಇಪ್ಪತ್ತೈದು ವರ್ಷ ಅವರು ಕೂಡ ಸುದೀರ್ಘವಾಗಿ ಈ ಸಂಸ್ಥೆನ ನಡೆಸ್ಕೊಂಡ್ ಬಂದಿದ್ದಾರೆ ಸುರೇಶ್ ಅವರು ಕೂಡ. ಹಾಗಾಗಿ ಎಲ್ಲರೂ ಕೂಡ ಒಂದು ಮಾರ್ಗದರ್ಶನ, ಒಂದು ಸಹಕಾರದೊಂದಿಗೆ, ಎಲ್ಲ ನಿರ್ದೇಶಕರ ಒಂದು ಸಹಕಾರದೊಂದಿಗೆ ಮತ್ತು ಷೇರುದಾರ ಒಂದು ಸಹಕಾರದೊಂದಿಗೆ ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೇವೆ. ಈಗಾಗಲೇ ಹಲವಾರು ನಿವೇಶನಗಳನ್ನ ನಾವು ಈಗಾಗಲೇ ತೊಗೊಂಡು ನಮ್ಮ ಸಂಸ್ಥೆ ಕೆ ಆರ್ ಪುರಂ ಸಂಜೀವಿನಿ ಆಸ್ಪತ್ರೆ ಏನಿದೆ, ಪಕ್ಕದ ನಿವೇಶನ ಕೂಡ ತೊಗೊಂಡಿದ್ವಿ. ಮುಂದಿನ ಮುಂದಿನ ದಿನಗಳಲ್ಲಿ ಅದರಲ್ಲಿ ಕಾರ್ಡಿಯಾಕ್ ಒಂದು ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡಬೇಕು ಅಂತಲೂ ಕೂಡ ನಾವು ಮುಂದೆ ಒಂದು ಕನಸನ್ನು ಇಟ್ಕೊಂಡಿದ್ವಿ. ಅದೇ ರೀತಿ ಆ, ನಾವು ಏನು ನಮ್ಮ ಎಸ್ ಎಂ ಕೃಷ್ಣನಗರದಲ್ಲಿ ಹದಿನೆಂಟು ಸಾವಿರ ಅಡಿ ಜಾಗನೂ ಕೂಡ ತೊಗೊಂಡಿದ್ವಿ. ಮುಂದೆ ಆಯುರ್ವೇದಿಕ್ ಒಂದು ಆಸ್ಪತ್ರೆ ಕೂಡ ಮಾಡಬೇಕು ಅಂತ ಒಂದು ಕನಸನ್ನು ಇಟ್ಕೊಂಡಿದ್ವಿ. ಖಂಡಿತವಾಗ್ಲೂ ತಮ್ಮೆಲ್ಲ ಸಹಕಾರದೊಂದಿಗೆ, ಹಾಸನ ಜಿಲ್ಲೆಯ ಒಂದು ಎಲ್ಲ ಒಂದು ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ದೊಡ್ಡ ಮಟ್ಟಕ್ಕೆ ಈ ಸಂಸ್ಥೆನ ನಾವು ತೊಗೊಂಡೋಗ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲ ನಿರ್ದೇಶಕರು, ಈ ಸಂದರ್ಭ ನಾನು ಗುರುರಾಜ್ ಹೆಬ್ಬಾರ್ ಅವರ ಮಗಳ ಅಂತ ಡಾಕ್ಟರ್ ಕಾವ್ಯ ಹೆಬ್ಬಾರ್ ಅವರು ಕೂಡ ನಾನು ಈ ಬಾರಿ ನಮ್ಮ ಜೊತೆಗೂ ಕೂಡ ಕಳೆದ ಬಾರಿನೂ ಇದ್ದರು. ಈ ಬಾರಿ ಕೂಡ ವಿಮಲಕ್ಕ ಅವರು, ಎಲ್ಲರೂ, ಎಲ್ಲ ನಿರ್ದೇಶಕರು, ಹಿರಿಯರು, ಶಿವಶಂಕರಣ್ಣ ಅವರು, ಎಲ್ಲರೂ ಕೂಡ, ಶ್ರೀಧರ್ ಅವರು, ಎಲ್ಲರೂ ಕೂಡ ಹಿರಿಯರು, ಎಲ್ಲರೂ ಕೂಡ ಮಾರ್ಗದರ್ಶನದಲ್ಲಿ, ಅರುಣ್ ಕುಮಾರ್ ಅವರು, ಎಲ್ಲರೂ ಒಂದು ಮಾರ್ಗದರ್ಶನ ಸಹಕಾರದೊಂದಿಗೆ ದೊಡ್ಡ ಮಟ್ಟಕ್ಕೆ ಈ ಸಂಸ್ಥೆನ ಬೆಳೆಸ್ತೀವಿ ಅಂತ ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತೊಮ್ಮೆ.